ಕಿಡ್ನಿಯಲ್ಲಿ ಯಾವಾಗ ಎರಡು ಸೆಂಟಿಮೀಟ್ರು ಇಲ್ಲ ಒಂದೂವರೆ ಸೆಂಟಿಮೀಟ್ರ್ ಮೇಲೆ ಸ್ಟೋನ್ ಇರ್ತದೆ, ಆವಾಗ ಅಪಾಯ ಕಾರಣ ಆಗ್ತದೆ. ಎರಡು ಸಿಟ್ಟಿಂಗ್ ಮಧ್ಯದಲ್ಲಿ ಒಂದು ಎರಡು ವಾರ ಗ್ಯಾಪ್ ಕೊಡ್ತೀವಿ. ಈ ಪೇಷಂಟ್ಸ್ಗೆಲ್ಲ ಯೂರಿನಲ್ಲಿ ಕ್ಯಾಲ್ಶಿಯಂ ಅಂಶ ದಾಂಶ ಜಾಸ್ತಿ ಇರುತ್ತದೆ. ಇವಾಗ ಜನರಲಿ ಎಲ್ಲರಿಗೂ ಎರಡೂವರೆ ಲೀಟ್ರ್ ನೀರು ಕುಡಿದ್ರೆ ಸಾಕು ಅಂತ ಹೇಳ್ತೀವಿ. ಈ ಸ್ಟೋನ್ ಫಾರ್ಮಿಂಗ್ ಪೇಷಂಟ್ಸ್ಗೆ ನಾಲ್ಕು ಲೀಟ್ ನಾಲ್ಕಿಂದ ಐದು ಲೀಟ್ರ್ ನೀರು ಕುಡಿದ್ರೆ ಒಳ್ಳೆಯದು.
ಮೂರು ಕಡೆ ಸ್ಟೋನ್ ಫಾರ್ಮೇಶನ್ ಆಗುತ್ತೆ ಅಂತ, ಯಾವ ಭಾಗದಲ್ಲಿ ಸ್ಟೋನ್ ಆದ್ರೆ ಅತಿ ಹೆಚ್ಚು ಅಪಾಯಕಾರಿ?
ಇವಾಗ ಮೋಸ್ಟು ಇವಾಗ ಟ್ಯೂಬು, ಯುರೇಟ್ರ್ ಟ್ಯೂಬ್ ಅನ್ನೋದು ಆರಿಂದ ಎರಡಿಂದ ಆರು ಎಮ್ ಎಮ್ ಡಯಾಮೀಟ್ರ್ ಇರುತ್ತದೆ. ಈ ಸೊ ಈ ಚಿಕ್ಕ ಚಿಕ್ಕ ಸ್ಟೋನ್ ಎಂಟು ಎಮ್ ಎಮ್ಮು ಇದೆಲ್ಲ ಬಂದು ಅಲ್ಲಿ ಬ್ಲಾಕ್ ಆಗಿಬಿಟ್ರೆ ಆವಾಗ ಅಪಾಯ ಜಾಸ್ತಿ ಇರುತ್ತದೆ. ಅದೇ ಕಿಡ್ನಿಯಲ್ಲಿ ಒಂಬತ್ತು ರೂಮ್ ಇರುತ್ತದೆ, ಎಲ್ಲ ರೂಮಲ್ಲಿನೂ ಒಂದೊಂದು ಸೆಂಟಿಮೀಟ್ರ್ ಸೈಜ್ ಇರುತ್ತದೆ. ಸೊ ಅಲ್ಲಿ ಎರಡು ಆರು ಎಮ್ ಎಮ್ಮು ಎಂಟು ಎಮ್ ಎಮ್ ಸ್ಟೋನ್ ಏನು ಜಾಸ್ತಿ ತೊಂದರೆ ಕೊಡಲ್ಲ. ಬಟ್ ಕಿಡ್ನಿಯಲ್ಲಿ ಯಾವಾಗ ಎರಡು ಸೆಂಟಿಮೀಟ್ರು ಇಲ್ಲ ಒಂದೂವರೆ ಸೆಂಟಿಮೀಟ್ರ್ ಮೇಲೆ ಸ್ಟೋನ್ ಇರುತ್ತದೆ, ಆವಾಗ ಅಪಾಯ ಕಾರಣ ಆಗ್ತದೆ. ಅದೇ ಥರ ಬ್ಲ್ಯಾಡ್ರು ಬ್ಲ್ಯಾಡ್ರಿಂದ ಆಚೆ ಬರೋಕ್ಕೆ ಓಪನಿಂಗ್ ಒಂದು ಸೆಂಟಿಮೀಟ್ರ್ ಇರ್ತದೆ. ಸೊ ಬ್ಲ್ಯಾಡ್ರಲ್ಲಿ ಯಾವಾಗ ಒಂದು ಸೆಂಟಿಮೀಟ್ರಿಂದ ಮೇಲೆ ಸ್ಟೋನ್ ಫಾರ್ಮ್ ಆಗ್ತದೆ, ಆವಾಗ ಯೂರಿನ್ ತಡೆಯೋಕ್ಕೆ ಅವಕಾಶ ಆಗ್ತದೆ.
ಆ, ಜಾಸ್ತಿ ಹೊತ್ತು ಯೂರಿನ ತಡ್ಕೊಳ್ಳೋದು ಕೂಡ ಸ್ಟೋನ್ ಆಗ್ಲಿಕ್ಕೆ ಕಾರಣ ಆಗತ್ತೆ?
ಅಲ್ಲ, ಅದು ಯೂಶ್ವಲಿ ಹೇಳ್ತಾರೆ ಯೂರಿನ್ ಜಾಸ್ತಿ ಹೊತ್ತು ತಡೆದ್ರೆ ಬ್ಲ್ಯಾಡರ್ ಸ್ಟೋನ್ ಆಗೋಕ್ಕೆ ಅವಕಾಶ ಇರುತ್ತದೆ. ಬಟ್ ಜನರಲಿ ಇಂಡಿಯನ್ ಲೇಡೀಸು ದಿನಕ್ಕೆ ನೋಡಿದ್ರೆ ಟ್ವೈಸು ಥ್ರೈಸೇ ಯೂರಿನ್ ಮಾಡ್ತಾರೆ. ಸೊ ಅದೊಂದು ರಾಂಗ್ ಕನ್ಸೆಪ್ಷನ್ನು. ಜಾಸ್ತಿ ತಡಿಬಾರ್ದು ಯೂರಿನ್ನು, ದಿನಕ್ಕೆ ಅಟ್ಲೀಸ್ಟ್ ಎರಡು ಗಂಟೆಗೆ ಒಂದು ಸತಿ ಯೂರಿನ್ ಮಾಡಬೇಕು. ಬಟ್ ಅದರಿಂದ ಸ್ಟೋನ್ ಆಗೋಕ್ಕೆ ಅವಕಾಶ ಅಷ್ಟು ಇಲ್ಲ.
ಓಕೆ, ಇವಾಗ Kidney stone ಆಗಿರುವಂಥವ್ರಿಗೆ ಶಾಕ್ ವೇವ್ ಚಿಕಿತ್ಸೆ ಅಥವಾ ಲೇಸರ್ ಟ್ರೀಟ್ಮೆಂಟ್ ಕೊಡೋದು ಹೇಗೆ ಅಂತ?
ಇವಾಗ ಸ್ಟೋನ್ ಟ್ರೀಟ್ಮೆಂಟ್ ಅದೇ ನಾನು ಹೇಳಿದ್ನಲ್ಲ, ನೂರು ನೂರಲ್ಲಿ ಹತ್ತು ಜನಕ್ಕೆ ಬೇಕಾಗ್ತದೆ.
ಟ್ರೀಟ್ಮೆಂಟ್
ಇವಾಗ ಇದು ಕಿಡ್ನಿಯಲ್ಲಿ ಈ ಟ್ಯೂಬ್ ಯುರೇಟ್ರಲ್ಲಿ ಸ್ಟೋನ್ ಫಾರ್ಮ್ ಆಗೋದು, ಇದು ಕೆಳಗಡೆ ಬಂದು ಆ ಬ್ಲ್ಯಾಡರು, ಇದು ಕಾಮನೆಸ್ಟ್ ಜಂಕ್ಷನ್ ಆಫ್ ಅಬ್ಸ್ಟ್ರಕ್ಷನ್. ಈ ಟ್ಯೂಬಿಂದ ಆಚೆ ಬರುವಾಗ ಆ ಬ್ಲ್ಯಾಡರ್ ಜಂಕ್ಷನಲ್ಲಿ ಅಬ್ಸ್ಟ್ರಕ್ಷನ್ ಆಗುತ್ತದೆ. ಇವಾಗ ಅದೇ ನಾನು ಹೇಳಿದ್ದೀನಿ, ತ್ರೀ ವೆರೈಟೀಸ್ ಟ್ರೀಟ್ಮೆಂಟ್ ಇರುತ್ತದೆ. ಒಂದು, ಈ ಟ್ಯೂಬ್ ಟ್ಯೂಬಲ್ಲಿ ಏನೇನ ಸ್ಟೋನ್ ಬ್ಲಾಕ್ ಆದರೆ ಆವಾಗ ಯೂರಿನ್ ರಸ್ತೆಯಿಂದಾನೇ ಒಳಗಡೆಯಿಂದಾನೇ ಹೋಗಿ ಆ ಸ್ಟೋನ್ ಅಲ್ಲಿಕಲ್ಲೇ ಪುಡಿ ಮಾಡಿಬಿಡ್ತೀವಿ. ಇವಾಗ ಪುಡಿ ಮಾಡೋ ರೀತಿಯಲ್ಲಿ ವ್ಯತ್ಯಾಸ ಇರುತ್ತದೆ. ಒಂದು, ಮುಂಚಿನ ಟೈಮಲ್ಲೆಲ್ಲ ಮೆಕ್ಯಾನಿಕಲ್ ಅಂದರೆ ಒಂದು ಹ್ಯಾಮರ್ ಥರ ಇರ್ತದೆ, ಅದು ಹೋಗಿ ಸ್ಟೋನ್ನ ಬ್ರೇಕ್ ಮಾಡ್ತದೆ. ಇವಾಗ ಲೇಟೆಸ್ಟ್ ಮಾಡಿಫಿಕೇಷನ್ ಏನಂದರೆ ಲೇಸರು. ಆ ಲೇಸರಿಂದ ಇದು ಸ್ಟೋನ್ನ ಅಲ್ಲಿಗಲ್ಲೇ ಪುಡಿ ಮಾಡ್ಬೋದು. ಲೇಸರ್ ಅಡ್ವಾಂಟೇಜಸ್ ಏನಂದರೆ ಸ್ವಲ್ಪ ಪವರ್ಫುಲ್ ಇರುತ್ತದೆ. ಇವಾಗ ಮಾಮೂಲಾಗಿ ನಾವು ಈ ಸ್ಟೋನ್ ಪುಡಿ ಮಾಡಿದ್ರೆ ಇದು ಹಿಂದ್ಗಡೆ ಹೋಗೋಕ್ಕೆ ಅವಕಾಶ ಇರುತ್ತದೆ. ಅದೇ ಲೇಸರಲ್ಲಿ ಆ ಹಿಂದ್ಗಡೆ ಹೋಗೋ ಅವಕಾಶ ಕಮ್ಮಿ ಇರುತ್ತದೆ. ಅದೇ ಇದು ಈ ಟ್ಯೂಬಲ್ಲಿ ಬಂದ ಸ್ಟೋನ್ಗೆ ಟ್ರೀಟ್ಮೆಂಟು. ಎರಡನೇ ಟ್ರೀಟ್ಮೆಂಟು, ಒಂದೊಂದು ಸತಿ ಇವಾಗ ಕಿಡ್ನಿಯಲ್ಲೇ ಸ್ಟೋನ್ ದೊಡ್ಡದು ಎರಡು ಸೆಂಟಿಮೀಟ್ರು ಎರಡೂವರೆ ಸೆಂಟಿಮೀಟ್ರ್ ಮೇಲೆ ಇದ್ದರೆ ಆವಾಗ ಬರೀ ಒಂದು ಒಂದು ಸೆಂಟಿಮೀಟ್ರು ಹಿಂದ್ಗಡೆ ಒಂದು ಒಂದು ಸೆಂಟಿಮೀಟ್ರ್ ಸ್ಕಿನ್ನಲ್ಲಿ ತೂತು ಮಾಡಿ ಈ ಇನ್ಸ್ಟ್ರೂಮೆಂಟ್ನ ಡೈರೆಕ್ಟು ಕಿಡ್ನಿ ಒಳಗಡೆನೆ ನುಗ್ಗಿ ಸ್ಟೋನ್ನ ಅಲ್ಲಿಗಲ್ಲೇ ಲೇ ಲೇಸರಿಂದ ಪುಡಿ ಮಾಡ್ಬೋದು. ಮೂರನೇ ಟ್ರೀಟ್ಮೆಂಟ್ ನೀವು ಹೇಳಿದ್ರಲ್ಲ ಲಿಥೋಟ್ರಿಪ್ಸಿ ಅನ್ನೋದು, ಅದು ಏನೂ ಇಲ್ಲ.
ಒಂದು ಪೇಷಂಟ್ನ ಮೆಷಿನ್ ಮೇಲೆ ಮಲಗಿಸ್ಬಿಡ್ತೀವಿ. ಆ ಮೆಷಿನ್ ಕೆಳಗಡೆಯಿಂದ ಫೋಕಸ್ ಆಗ್ತದೆ, ಸೊ ಕೆಳಗಡೆಯಿಂದ ವೇವ್ಸ್ ಬರುತ್ತದೆ, ಮೇಲೆಯಿಂದ ಫೋಕಸ್ ಮಾಡ್ತೀವಿ. ಸೊ ಪೇಷಂಟ್ಗೆ ಅಲ್ಲಿಗಲ್ಲೇ ಸ್ಟೋನ್ ಪುಡಿ ಮಾಡಿ ಈ ಸ್ಟೋನ್ನ ಪೀಸ್ ಪೀಸ್ ಆಗಿ ಇದು ಬಂದ್ಬಿಡುತ್ತದೆ. ಇದು ಯೂಶ್ವಲಿ ಕಿಡ್ನಿಯಲ್ಲಿ ಒಂದು ಸೆಂಟಿಮೀಟ್ರ್ ಸ್ಟೋನ್ಗೂ ಇಲ್ಲ ಈ ಈ ಟ್ಯೂ ಯುರೇಟರ್ ಟ್ಯೂಬಲ್ಲಿ ಮೇಲೆ ಮೇಲ್ಗಡೆ ಇದ್ದರೆ ಈ ಈ ಟ್ರೀಟ್ಮೆಂಟು ಸಕ್ಸಸ್ಫುಲ್ ಆಗ್ತದೆ. ಇವಾಗ ಫೇಲ್ಯೂರ್ ಅನ್ನೋದು ಈ ಲಿಥೋಟ್ರಿಪ್ಸಿ ಅಂತ ಹೇಳ್ತೀವಲ್ಲ, ಈ ಮೆಷಿನ್ ಮೇಲೆ ಮಲಗೋದು, ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಲ್ಲ. ನೂರಲ್ಲಿ ಎಂಬತ್ತಿಂದ ತೊಂಬತ್ತು ಜನಕ್ಕೆ ಇದು ಬ್ರೇಕ್ ಮಾಡ್ತದೆ. ಒಂದು ಹತ್ತು ಇಪ್ಪತ್ತು ಜನಕ್ಕೆ ಈ ಕ್ಯಾಲ್ಶಿಯಂ ಆಕ್ಸಲೇಟ್ ಸ್ಟೋನ್ಸ್ ಇರುತ್ತವೆ, ಅವು ತುಂಬ ಗಟ್ಟಿ ಇರುತ್ತವೆ. ಆವಾಗ ಅದು ಫೇಲ್, ಅದು ಬ್ರೇಕ್ ಆಗಲ್ಲ. ಯೂಶ್ವಲಿ ಅದಕ್ಕೆ ಒಂದು ಟ್ರಯಲ್ ಕೊಟ್ಟರೆ ಯೂಶ್ವಲಿ ಎರಡಿಂದ ಮೂರು ಸಿಟ್ಟಿಂಗ್ ಟ್ರೈ ಮಾಡ್ತೀವಿ. ಒಂದೊಂದು ಎರಡು ಸಿಟ್ಟಿಂಗ್ ಮಧ್ಯದಲ್ಲಿ ಒಂದು ಎರಡು ವಾರ ಗ್ಯಾಪ್ ಕೊಡ್ತೀವಿ. ಮೂರು ಸಿಟ್ಟಿಂಗಲ್ಲಿ ಸ್ಟೋನ್ ಬ್ರೇಕ್ ಆಗಿಲ್ಲ ಅಂದರೆ ಆವಾಗ ಈ ಐದರ್ ಟ್ಯೂಬ್ ಅದೇ ಲೇಸರಿಂದ ಆಪ್ರೇಷನ್ ಮಾಡ್ಬೋದು, ಇಲ್ಲ ಕಿಡ್ನಿಯಲ್ಲಿ ತೂತು ಮಾಡಿ ಆಪ್ರೇಷನ್ ಮಾಡೋದು ಒಳ್ಳೆಯದು. ಈ ಎರಡು ಆಪ್ರೇಷನಲ್ಲಿ ಫೇಲ್ಯೂರ್ ರೇಟು ಕಮ್ಮಿ. ಬಟ್ ಕಿಡ್ನಿ ಸ್ಟೋನ್ಸ್ ಅನ್ನೋದು ನಾವು ಮ್ಯಾಕ್ಸಿಮಮ್ ತೆಗಿಯೋಕ್ಕೆ ಪ್ರಯತ್ನ ಮಾಡಬೇಕು. At the same time complications minimal ಇರಬೇಕು. At the same time economic price also ನೋಡ್ ನೋಡಬೇಕು. ಸೊ ಕಿಡ್ನಿಯಲ್ಲಿ ಒಂದು ನಾಲ್ಕು ಎಮ್ ಎಮ್ ಸ್ಟೋನು, ಐದು ಎಮ್ ಎಮ್ ಸ್ಟೋನ್ ಉಳಿದ್ರೂ ಅದು ಫೇಲ್ಯೂರು ಯೋಚನೆ ಮಾಡಬಾರ್ದು. ಅದು ನಾವು ಏನು ಹೇಳ್ತೀವಿ ಅಂದರೆ ಇನ್ಸಿಗ್ನಿಫಿಕೆಂಟ್ ಫ್ರ್ಯಾಗ್ಮೆಂಟ್ಸ್ ಅಂದರೆ less than four cent millimetre stone ಕಿಡ್ನಿಯಲ್ಲಿ ಉಳುಕೊಂಡ್ರೆ ಅದು ಲೆಕ್ಕಕ್ಕಿಲ್ಲ. ಸೊ ಅದು ಫೇಲ್ಯೂರು ಯೋಚನೆ ಮಾಡಬಾರ್ದು, ಅದು ಇನ್ಸಿಗ್ನಿಫಿಕೆಂಟ್ ಸ್ಟೋನ್ಸ್ ಅನ್ನು ಹೇಳ್ತೀವಿ.
ಓಕೆ ಸರ್, ಇವಾಗ ಆ, ನಾವು ತಗೊಳ್ಳುವಂಥ ಆಹಾರದಿಂದ ಇಂಥ ಆಹಾರಗಳು ತಿಂದರೆ Kidney stone ಆಗಬಹುದು ಅಂತ ಏನಾದರೂ ಇದೆಯಾ ಹೇಗೆ?
ಅಲ್ಲ, ಇವಾಗ ಕಿಡ್ನಿ ಸ್ಟೋನ್ಸಲ್ಲಿ ಎರಡು ಕಾರಣ ಇರುತ್ತದೆ. ಒಂದು ಹೈಪರ್ ಕ್ಯಾಲ್ಸಿಯೂರಿಯಾ, ಅಂದರೆ ಈ ಪೇಷಂಟ್ಸ್ಗೆಲ್ಲ ಯೂರಿನಲ್ಲಿ ಕ್ಯಾಲ್ಶಿಯಂ ಅಂಶ ದಾಂಶ ಜಾಸ್ತಿ ಇರುತ್ತದೆ, ಆಕ್ಸಲೇಟ್ಸ್ ಅಂಶ ಜಾಸ್ತಿ ಇರುತ್ತದೆ. ಈ ಆಕ್ಸ್ ಕ್ಯಾಲ್ಶಿಯಂ ಅಂಶ ನಮ್ಮ ಆಹಾರ ಮೇಲೆ ಸಂಬಂಧ ಇಲ್ಲ. ನಾವು ಏನು ಆಹಾರ ಆಹಾರದಲ್ಲಿ ಕ್ಯಾಲ್ಶಿಯಂ ಕಮ್ಮಿ ಮಾಡೋದನ್ನು ಆ ಕಿಡ್ನಿಗೆ ಕ್ಯಾಲ್ಶಿಯಂ ಆಚೆ ಕಳ್ಸೋಕ್ಕೆ ಟೆಂಡೆನ್ಸಿ ಜಾಸ್ತಿ ಇರುತ್ತದೆ. ಸೊ ಇದೇನು ಹೇಳ್ತೀವಿ ಅಂದರೆ hypercalciuria without hypercalcemia. Calcemia ಅಂದರೆ ಬ್ಲಡ್ ಬ್ಲಡ್ಡಲ್ಲಿ calcium. Ninety nine percent of the ಪೇಷಂಟ್ಸ್ಗೆ ನೀವು ಕಿಡ್ನಿಯಲ್ಲಿ ಕ್ಯಾಲ್ಶಿಯಂ ಆಕ್ಸಲೇಟ್ ಕಮ್ಮಿ ಮಾಡೋದನ್ನು ಯೂರಿನಲ್ಲಿ ಕ್ಯಾಲ್ಶಿಯಂ ಬರ್ತಾನೆ ಇರುತ್ತದೆ. ಸೊ ಆಹಾರದಲ್ಲಿ ಎರಡೇ ವಿತ್ ಮೇಯ್ನ್ ಅಡ್ವೈಸ್ ಹೇಳೋದು ಮೂರು. ಒಂದು, ನೀರು ಚೆನ್ನಾಗಿ ಕುಡಿಬೇಕು. ಇವಾಗ ಜನರಲಿ ಎಲ್ಲರಿಗೂ ಎರಡೂವರೆ ಲೀಟ್ರ್ ನೀರು ಕುಡಿದ್ರೆ ಸಾಕು ಅಂತ ಹೇಳ್ತೀವಿ. ಈ ಸ್ಟೋನ್ ಫಾರ್ಮಿಂಗ್ ಪೇಷಂಟ್ಸ್ಗೆ ನಾಲ್ಕು ಲೀಟ್ ನಾಲ್ಕಿಂದ ಐದು ಲೀಟ್ರ್ ನೀರು ಕುಡಿದ್ರೆ ಒಳ್ಳೆಯದು. ಅದು ನಾಲ್ಕಿಂದ ಐದು ಲೀಟ್ರ್ ಕುಡಿಯೋದು ಕಷ್ಟ ಅಂತ ಹೇಳ್ತಾರೆ, ಅದೇನು ಸಿಂಪಲ್ಲು. ಅರ್ಧ ಗಂಟೆಗೆ ಒಂದು ಗ್ಲಾಸ್ ಕುಡಿದ್ರೆ ವಿದೌಟ್ ಅವರ್ ನಾಲೆಜು ದಿನಕ್ಕೆ ಐದು ಲೀಟ್ರ್ ನೀರು ಕುಡಿಬೋದು. ಎರಡನೇ ಅಡ್ವೈಸ್ ಏನು ಹೇಳ್ತೀವಿ ಅಂದರೆ ಉಪ್ಪಿನ ಅಂಶ ಕಮ್ಶಿ ಕಮ್ಮಿ ಮಾಡಬೇಕು. ಯಾಕೆಂದರೆ ಉಪ್ಪು ಜಾಸ್ತಿ ತಿಂದರೆ ಆ ದೇಹ ಉಪ್ಪನ್ನ ಅಬ್ಸಾರ್ಬ್ ಮಾಡ್ತದೆ, ಕ್ಯಾಲ್ಶಿಯಮ್ನ ಆಚೆ ತಳ್ತದೆ. ಸೊ ಉಪ್ಪು ಜಾಸ್ತಿ ತಿನ್ನುವಾಗ ಯೂರಿನಲ್ಲಿ ಕ್ಯಾಲ್ಶಿಯಂ ಹೋಗೋಕ್ಕೆ ಅವಕಾಶ ಜಾಸ್ತಿ ಇರುತ್ತದೆ. ಉಪ್ಪು ಕಮ್ಮಿ ಮಾಡಿದ್ರೆ ಬಿ ಪಿ, ಹಾರ್ಟ್ ಅಟ್ಯಾಕ್ ಎಲ್ಲರಿಗೂ ಒಳ್ಳೆಯದು. ಮೂರನೇದು ಏನು ಹೇಳ್ತೀವಿ ಅಂದರೆ non red meat, non vegetarian proteins, ಇದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೆಯದು. ಬಟ್ ಇದೇನು ನಿಲ್ಲಿಸ್ಬೇಕು ಏನಿಲ್ಲ, but anything within limits acceptable. ಈ ಮೂರು ಪಥ್ಯ ಬಿಟ್ಟರೆ ಬೇರೆ ಏನು ಪಥ್ಯ ಇಲ್ಲ.